ಸಾಮಾನ್ಯವಾಗಿ ಸರ್ಕಾರಿ ಜಿಲ್ಲಾಸ್ಪತ್ರೆಗಳು ಅಂದರೆ ಸಾಕು, ಅಲ್ಲೇನೂ ಸರಿಯಾಗಿ ಸೌಲಭ್ಯ ಸಿಗದೆ ಸಾವು ನೋವೇ ಜಾಸ್ತಿ ಅನ್ನೋ ಮಾತು ಕೇಳಿ ಬರುತ್ತದೆ. ಆದರೆ ಸಾರ್ವಜನಿಕ ಆಸೆ ಉತ್ತಮ ಕಾರ್ಯನಿರ್ವಹಣೆ ಮಾಡಿದ ಪರಿಣಾಮ ರಾಷ್ಟ್ರಮಟ್ಟದ ಪ್ರಶಸ್ತಿಗೆ ಭಾಜನವಾಗಿ ಗಮನ ಸೆಳೆದಿದೆ. ಹೌದು, ಇದು ಚಳ್ಳಕೆರೆ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸರ್ಕಾರದ ಕಾರ್ಯಕ್ರಮವನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವಲ್ಲಿ ಶ್ರಮಿಸಿದೆ. ಈ ಹಿನ್ನೆಲೆಯಲ್ಲಿ ರಾಷ್ಟ್ರಮಟ್ಟದಲ್ಲಿ ನುರಿತ ತಜ್ಞರ ಸಮಿತಿ ತಂಡ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನ್ಯಾಷನಲ್ ಕ್ವಾಲಿಟಿ ಅಕ್ಯುರಸಿ ಸ್ಟ್ಯಾಂಡರ್ಡ್ ರಾಷ್ಟ್ರಮಟ್ಟದ ಮೌಲ್ಯಮಾಪನದಲ್ಲಿ ಜನವರಿ ಇಪ್ಪತ್ತೊಂದು ಹಾಗೂ ಜನವರಿ ಇಪ್ಪತ್ನಾಲ್ಕರಂದು ನಡೆದ ಮೌಲ್ಯಮಾಪನಕ್ಕೆ ಹೊರ ರಾಜ್ಯದಿಂದ ಟಿಸಿ ಚಕ್ರವರ್ತಿ ಹಾಗೂ ಜಿವಿ ಶಾಲಿನಿ ಆಫೀಸರ್ಗಳು ಬಂದಿದ್ದು, ಆಸ್ಪತ್ರೆಯ ಎಂಟು ವಿಭಾಗಗಳಾದ ತುರ್ತು ಚಿಕಿತ್ಸಾ ವಾರ್ಡ್, ಹೊರರೋಗಿ, ಹೆರಿಗೆ ವಿಭಾಗ, ಮಕ್ಕಳ ವಾರ್ಡ್, ಎನ್ಆರ್ಸಿ ವಿಭಾಗ, ಪ್ರಯೋಗಾಲಯ, ರಾಷ್ಟ್ರೀಯ ಮಟ್ಟದಲ್ಲಿ ಗುಣಾತ್ಮಕ ಸೇವೆ ಮತ್ತು ಉತ್ತಮ ಆಸ್ಪತ್ರೆಗೆ ಆರೋಗ್ಯ ಸೌಲಭ್ಯ, ದುರಸ್ತಿ, ನೈರ್ಮಲ್ಯ ಹಾಗೂ ಶುಚಿತ್ವ ಕಾಪಾಡುವಿಕೆ, ತ್ಯಾಜ್ಯ ವಿಲೇವಾರಿ, ಸೋಂಕು ನಿವಾರಣೆ, ಚಿಕಿತ್ಸೆ ಹಾಗೂ ಗುಣಮಟ್ಟ ಸುಧಾರಣೆ ನೀಡುವ ಸಾಮಾನ್ಯ ಆಡಳಿತ ಇವುಗಳಲ್ಲಿ ಶೇಕಡ ತೊಂಬತ್ತು ಪಾಯಿಂಟ್ ಎಂಟು ಎಂಟು ಅಂಕಗಳನ್ನು ಗಳಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ರಾಷ್ಟ್ರಮಟ್ಟ ಖಾತ್ರಿ ಸಮಿತಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆ, ಕರ್ನಾಟಕ ಸರ್ಕಾರದ ಎನ್ಕ್ಯೂಎಎಸ್ ವತಿಯಿಂದ ರಾಷ್ಟ್ರಮಟ್ಟದ ಪ್ರಶಸ್ತಿಗೆ ಭಾಜನವಾಗಿದೆ. ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿಯ ಪ್ರಾಮಾಣಿಕ ಪ್ರಯತ್ನ ಹಾಗೂ ಸಾರ್ವಜನಿಕರ ಸಹಕಾರದಿಂದ ಇಂದು ಪ್ರಶಸ್ತಿಗೆ ಭಾಜನರಾಗಿರುವುದು ಸಂತಸ ತಂದಿದೆ ಎಂದು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಜೆಡಿ ವೆಂಕಟೇಶ್ ತಿಳಿಸಿದ್ದಾರೆ.
ಇಲ್ಲ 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 ನಿಮಿಷ ನಿಮಿಷ ಮಾ ವಿಡಿಯೋ ಮಾಡ್ತೀನಿ ಸರ್. ಇಲ್ಲ ಇಲ್ಲ ಇಲ್ಲ. ಒಂದು ನಿಮಿಷ, ನನಗೆ ಮಾಡ್ತಾ ಇದ್ದೀನಿ, ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ.